ಚಿಕ್ಕಬಳ್ಳಾಪುರ ನಗರದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ತಾಲೂಕಿನ ನಂದಿ ಗಿರಿಧಾಮದಲ್ಲಿ ನಡೆದ ಸಚಿವ ಸಂಪುಟದಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಜನಧ್ವನಿಯನ್ನ ಕಡೆಗಾಣಿಸಿದ ಬಗ್ಗೆ ಬಿಜೆಪಿ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರ ಗೌಡ ಬಯಲು ಸೀಮೆಗಳ ಜಿಲ್ಲೆಗಳ ವಿಶೇಷ ಆದ್ಯತೆ ನೀಡಲಾಗುತ್ತೆ ಎಂಬ ಜನರ ನಿರೀಕ್ಷೆ ಹುಸಿಯಾಗಿದೆ ಎಂದಿದ್ದಾರೆ. ಇನ್ನು ಬಿಜೆಪಿ ಮುಖಂಡ ಕೆವಿ ನವೀನ್ ಕಿರಣ್ ಮಾತನಾಡಿ, ಕ್ಯಾಬಿನೆಟ್ ಸಭೆಯಲ್ಲಿ ಬಾಗೇಪಲ್ಲಿ ಹೆಸರನ್ನ ಬದಲಾಯಿಸಿ ಭಾಗ್ಯನಗರ ಎಂದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಬೆಂಗಳೂರು ಉತ್ತರ ಎಂದು ನಾಮಕರಣ ಮಾಡಿದರೆ ಸಾಲದು, ಆ ತಾಲೂಕು ಜಿಲ್ಲೆಗಳಿಗೆ ವಿಶೇಷ ಅನುದಾನ ನೀಡಬೇಕಿತ್ತು. ನಾವು ನಿರೀಕ್ಷಿಸಿದ ಹೈಟೆಕ್ ಹೂವಿನ ಮಾರುಕಟ್ಟೆಗೆ ಸ್ಥಾನ ಬದಲಾವಣೆ ಮಾಡಿಲ್ಲ. ಅಲ್ಲಿರುವ ಸಸ್ಯ ಸಂಕುಲವನ್ನ ಏನು ಮಾಡ್ತಾರೆ ಎನ್ನುವ ಬಗ್ಗೆ ಸ್ಪಷ್ಟನೆ ನೀಡಿಲ್ಲ ಎಂದರು. ಇನ್ನು ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ಮಾತನಾಡಿ, ನಂದಿ ಕ್ರಾಸ್ನಲ್ಲಿರುವ ಮೆಗಾ ಡೈರಿಯಲ್ಲಿ ಲೋಕಲ್ ಪ್ಯಾಕೇಜ್ ಘಟಕ ನಿರ್ಮಾಣಕ್ಕೆ 50 ಕೋಟಿ ಅನುದಾನ ನೀಡಬೇಕೆಂದು ಒತ್ತಾಯಿಸಿದರೂ ಅದರ ಬಗ್ಗೆ ಪ್ರಸ್ತಾಪವೇ ಇಲ್ಲ ಹಾಗೂ ಡೈರಿ ವಿಸ್ತರಣೆಗೆ ಜಮೀನು ಮಂಜೂರು ಮಾಡುವ ಬಗ್ಗೆಯೂ ಚಕಾರವೇ ಇಲ್ಲ ಎಂದಿದ್ದಾರೆ. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಏನು 2ನೇ ತಾರೀಕು ಹಮ್ಮಿಕೊಳ್ಳಲಾಗಿತ್ತು. ಆ ಸಂಪುಟ ಸಭೆಯಲ್ಲಿ ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆಗಳಿಗೆ ವಿಶೇಷ ಆದ್ಯತೆ ಕೊಟ್ಟು ಸಾಕಷ್ಟು ನಿರೀಕ್ಷೆಗಳಿಗಾಗಿ ಕಾಯ್ತಾ ಇದ್ವಿ. ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಸಾಕಷ್ಟು ಏನೆಲ್ಲ ಡೆವಲಪ್ಮೆಂಟ್ಗೆ ಅನುಮೋದನೆ ಕೊಟ್ಟಿದ್ದಾರೆ. ಸಾಕಷ್ಟು ನಿರೀಕ್ಷೆ ಇತ್ತು. ಸ್ಪೆಷಲ್ ಆಗಿ ಕೊಡ್ತಾರಂತ ಎಲ್ಲ ಕಾಯ್ತಾ ಇದ್ವಿ. ಆದರೆ ಏನು ಬಜೆಟಲ್ಲಿ ಏನು ಆಗಲೇ ತೀರ್ಮಾನ ಆಗಿರ್ತಕ್ಕಂಥ ಏನೆಲ್ಲ ಬಜೆಟ್ಗೆ ಘೋಷಣೆ ಮಾಡಿದ್ರು ಅದನ್ನ
ಅದಕ್ಕೆ ಒಕ್ಕೂಟ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಅಂತ ಹೇಳಿ ಈಗಾಗಲೇ ಘೋಷಣೆ ಆಗಿದೆ. 1.5 ವರ್ಷ ಆಯ್ತು ಹಾಗೆ. ಆದ್ರೆ ಇಲ್ಲಿ ಪ್ಯಾಕೆಟ್ ಮಾಡ್ತಕ್ಕಂಥ ಘಟಕ ಇನ್ನೂ ಇಲ್ಲ. ಅದಕ್ಕೆ ಜಮೀನ್ ಕೊಟ್ಟಿದ್ದಾರೆ ಅಂತ ನಮ್ಮ ಅಧಿಕಾರಿಗಳಿಂದ ಕೇಳ್ಪಟ್ಟೆ. ಬರೀ ಜಮೀನ್ ಕೊಟ್ರೆ ಸಾಕಾಗೋದಿಲ್ಲ, ಇದಕ್ಕೆ ಸುಮಾರು 50 ಕೋಟಿ ರೂಪಾಯಿ ಖರ್ಚಾಗ್ತದೆ, ಅದರಲ್ಲಿ ಸರ್ಕಾರದ ಪಾಲು ಬೇಕಾಗ್ತದೆ ಅಂತ ನನ್ನ ಒತ್ತಾಯ ಇತ್ತು. ಅದು ಅಧಿಕಾರಿಗಳ ಮುಖಾಂತರ ಸಚಿವ ಸಂಪುಟ ಸಭೆಗೆ ನಾವು ಕಳಿಸಿದ್ವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಇದ್ರ ಬಗ್ಗೆ ಕಾಳಜಿ ವಹಿಸಿ ಕೇಳ್ತೀನಿ ಅಂತ ಹೇಳಿದ್ರು. ಆದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಇದು ಪ್ರಸ್ತಾಪನವಾಗಿಲ್ಲ. ಮುಂಚೆ 50 ಕೋಟಿ ಅಲ್ಲ, 50 ರೂಪಾಯಿ ಕೂಡ ಕೊಟ್ಟಿಲ್ಲ. ನಮ್ಮ ಒತ್ತಾಯ ಇರೋದು ಇವತ್ತು 2 ಕೋಟಿ ರೂಪಾಯಿ ಪ್ರತಿ ದಿನ, ಪ್ರತಿ ತಿಂಗಳಿಗೆ ಈ ಪ್ಯಾಕೆಟ್ ಮಾಡೋ ಘಟಕಕ್ಕೆ ಈ ಒಕ್ಕೂಟ ಖರ್ಚು ಮಾಡ್ತೇವೆ. ಅದಾದ್ರೂ ಉಳಿತಾ ಇತ್ತು. ಇವರು 30 ಕೋಟಿನ 40 ಕೋಟಿನ ಕೊಟ್ಟಿದ್ರೆ ಆ ಪ್ಯಾಕೆಟ್ ಘಟಕ ಆಗ್ತಾ ಇತ್ತು. ಮುಂದಿನ ದಿನಗಳಲ್ಲಾದ್ರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಏನು ಚಾಮರಾಜನಗರ ಕೊಟ್ಟಿದ್ದಾರೆ, ಧಾರವಾಡದಿಂದ ಬೇರೆ ಆದಾಗ ಹಾವೇರಿ ಕೊಟ್ಟಿದ್ದಾರೆ, ಈಗ ಕೋಲಾರದಿಂದ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಆಗಿದೆ. ಇದಕ್ಕೆ ಸುಮಾರು 50 ಕೋಟಿ ರೂಪಾಯಿ ಅನುದಾನವನ್ನ ಕೊಡಬೇಕು, ಈಗಲಾದ್ರೂ ಕೂಡ ಎಚ್ಚೆತ್ಕೊಂಡು ಕೊಡಬೇಕು ಅಂತ ನನ್ನ ಮನವಿ.
ಚಿಕ್ಕಬಳ್ಳಾಪುರದ ಜನತೆ, ಇಡೀ ಜಿಲ್ಲೆಯ ಜನತೆ ಅತ್ಯಂತ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ಇವತ್ತು ಏನು ಆ ಎಲ್ಲ ನಿರೀಕ್ಷೆಗಳು ಹುಸಿಯಾಗಿದೆ. ಕೇವಲ ಬಾಗೇಪಲ್ಲಿ ಎಂಬತಕ್ಕಂಥ ಹೆಸರನ್ನ ಭಾಗ್ಯನಗರ ಮಾಡಿದ್ದಾರೆ. ಆ ಭಾಗ್ಯನಗರ ಅಂತ ಹೆಸರು ಮಾಡಿದ್ದಕ್ಕೆ ಒಂದಷ್ಟು ಅನುದಾನ ಕೊಟ್ಟಿದ್ದಿದ್ರೆ ಸಂತೋಷ ಆಗ್ತಾ ಇತ್ತು. ಅನುದಾನ ಸಹ ಕೊಟ್ಟಿಲ್ಲ. ಏನು ಬೆಂಗಳೂರು ಗ್ರಾಮಾಂತರ ಅಂತ ಇತ್ತು, ಅದನ್ನ ಬೆಂಗಳೂರು ಉತ್ತರ ಅಂತ ಹೆಸರು ಬದಲಾವಣೆ ಮಾಡಿದ್ದಾರೆ. ಆದ್ರೆ ಹೆಸರು ಬದಲಾವಣೆ ಮಾಡಿದಾಗ ಒಂದಷ್ಟು ಮೂಲಭೂತ ಸೌಕರ್ಯಗಳಿಗೆ ಅನುದಾನವನ್ನ ಕೊಟ್ಟಿದ್ದಿದ್ರೆ ನಿಜವಾಗ್ಲೂ ಸಹ ಆ ಒಂದು ಸಂಪುಟ ಸಭೆ ಅರ್ಥಗರ್ಭಿತವಾಗಿರ್ತಾ ಇತ್ತು. ಇವತ್ತು ಸಂಪುಟ ಸಭೆ ಅಂತಂದ್ರೆ ನಿಜವಾಗ್ಲೂ ಅದರಿಂದ ಯಾವುದೇ ರೀತಿಯಾದಂತ ಉಪಯೋಗ ಜಿಲ್ಲೆಯ ಜನತೆಗೆ ಆಗಿಲ್ಲ. ಅತ್ಯಂತ ಹೆಚ್ಚು ನಿರೀಕ್ಷೆ ಇಟ್ಟಿದ್ದು ಹೂ ಬೆಳೆಗಾರರು. ಇವತ್ತು ಹೂ ಬೆಳೆಗಾರರಿಗೆ ಮಾರುಕಟ್ಟೆಯನ್ನ ಏನು ಬಜೆಟ್ ನಲ್ಲಿ ಅನುಮೋದನೆ ಮಾಡಿದ್ರು, ಆದ್ರೆ ಇಲ್ಲಿ ಬಂದಾಗ ಅದರ ಬಗ್ಗೆ ಯಾವುದೇ ರೀತಿ ಪ್ರಸ್ತಾಪ ಇಲ್ಲ. ಈ ರೀತಿಯಾದಂತಹ ಕೊಳ್ಳು ಭರವಸೆಗಳು ಮತ್ತು ಜನತೆಗೆ ಅನುಕೂಲ ಇಲ್ಲದೆ ಏನಾದ್ರೂ ಅನುಕೂಲ ಆಗಿದ್ರೆ ನನ್ನ ಪ್ರಕಾರ ಈ ಸಂಪುಟ ಸಭೆಯಿಂದ ಒಂದಷ್ಟು ನಂದಿಗಿರಿ ಬೆಟ್ಟ ಏನಿತ್ತು ಅದು ಸ್ವಲ್ಪ ಕ್ಲೀನ್ ಆಗಿದೆ, ಅಷ್ಟು ಬಿಟ್ರೆ ಬೇರೆ ಇನ್ನೇನು ಆಗಿಲ್ಲ. ಅವ್ರು ಬರೋದಾರೆ ಬರ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಏನು ವ್ಯವಸ್ಥೆಗಳನ್ನ ಮಾಡಿದ್ರು ಆ ವ್ಯವಸ್ಥೆಯಿಂದ ಒಂದ್ ಸ್ವಲ್ಪ ಶುಚಿತ್ವ ಬಂದಿದೆ. ನಾನು ನಂದಿ ಬೆಟ್ಟ ಅಭಿವೃದ್ಧಿಗೆ ಒಳ್ಳೆ ರೀತಿನಲ್ಲಿ ಇನ್ನಷ್ಟು ಅಭಿವೃದ್ಧಿ ಮಾಡ್ತಾರೆ ಅಂತ ಅಂದುಕೊಂಡಿದ್ದೆ. ಆದ್ರೆ ಕೇವಲ ಒಂದು ಸ್ವಲ್ಪ ಅನುದಾನವನ್ನ ಕೊಟ್ಟುಬಿಟ್ಟು ಆ ಸಂಪುಟ ಸಭೆ ಅರ್ಥನೇ ಇಲ್ಲದಾಗೆ ಮಾಡಿ.